ಆ ಜೇಡಿ ಅಂಶ ಏನಿರುತ್ತೆ, ಆ ಜೇಡಿ ಅಂಶ ಬಂದು ನಮ್ಮ ಗಿಡದ ಎಲೆ ಮತ್ತು ಮುಟ್ಟುಗಳನ್ನು ಕವರ್ ಮಾಡ್ಕೊಂಡಿರುತ್ತೆ. ಒಂಥರ ಸಿಮೆಂಟ್ ಹಾಕ್ದಂಗೆ ಪ್ಲಾಸ್ಟರ್ ಆದ್ ಮಾಡ್ದಂಗೆ ಆಗಿರುತ್ತೆ. ಜಮೀನಿನಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ.
ಹೌದು.
ಆ ತೇವಾಂಶವನ್ನ ಕಡಿಮೆ ಮಾಡ್ಕೊ ಕಡಿಮೆ ಮಾಡಿ ಬೇ ಮಣ್ಣಿನ ವಲಯದಲ್ಲಿ ಗಾಳಿ ಆಡೋದಕ್ಕೆ ಅನುಕೂಲವನ್ನು ಮಾಡ್ಕೊಡ್ಬೇಕಾಗತ್ತೆ. ಆ ಒಂದು ಎಲೆಗಳು ಉಸಿರಾಟ ಕ್ರಿಯೆಯನ್ನು ಮಾಡ್ಲಿಕ್ಕಾಗೋದಿಲ್ಲ.
ಹ್ಮ್.
ಅದೇ ಬೀಜ ಮತ್ತೆ ಮತ್ತೆ ಉದುರಿ ಉದುರಿ ತಾನಾಗಿ ಬೆಳೀತಾ ಇರುತ್ತೆ.
ಹ್ಮ್.
ಅದು ಮಣ್ಣಿನ ಕಣವನ್ನು ಭದ್ರವಾಗಿ ಇಟ್ಕೊಂಡು ಬದುವನ್ನು ಸದೃಢಗೊಳಿಸ್ಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್ ಓಕೆ ಸರ್, ಈಗ ಹೆಂಗೆ ಪ್ರಿಕಾಷನ್ ತಗೋಬೇಕು ಅಂತ ಹೇಳಿದ್ರಿ. ಬಟ್ ಒಂದು ವೇಳೆ ಫ್ಲಡ್ ಏನೋ ಅದ್ ಏನಾದರೂ ಬಂದ್ಬಿಡ್ತು ಅಂತ ಅನ್ಕೊಳ್ಳಿ, ತೋಟದಲ್ಲಿ ನೀರು ಹೋಗ್ಬಿಟ್ಟಿದೆ ಅಪಾರ ಪ್ರಮಾಣದಲ್ಲಿ.
ಬಂತು. ಹ್ಮ್ ಹ್ಮ್
ಸೊ ಆ ಸಂದರ್ಭದಲ್ಲಿ ರೈತರು ಎದೆಗುಂದದೆ ಮಾಡಬೇಕಾಗಿರುವಂತ ಕೆಲಸಗಳೇನು ಸರ್?
ಹ್ಮ್ ಓಕೆ, ಆ ಸಂದರ್ಭದಲ್ಲಿ ಈಗ ಆಲ್ರೆಡಿ ನಾವು ಬೆಳೆಗಳನ್ನು ಹಾಕ್ಬಿಟ್ಟಿದ್ವಿ.
ಹ್ಮ್.
ಓಕೆ, ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದ ಬೆಳೆಗಳು ಬಂದ್ಬಿ ಬಂದ್ಬಿಟ್ಟಿದೆ ಆಲ್ರೆಡಿ.
ಹ್ಮ್.
ಬಟ್ ನೆರೆ ಬಂದಿದೆ.
ಹ್ಮ್.
ನೆರೆ ಬಂದಿದೆ ಅಂತಂದಾಗ ನೆರೆಯ ಸಂದರ್ಭದಲ್ಲಿ ನಾವು ಕೆಲವು ನಿರ್ವಹಣಾ ಕ್ರಮಗಳನ್ನ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್.
ಮುಖ್ಯವಾಗಿ ಒಂದು ಏನು ಮಾಡಬೇಕಾಗತ್ತೆ, ನೆರೆ ಬಂದು ಓಕೆ ನೀರು ಹರಿತಾ ಇದೆ ಅನ್ನೋ ಸಂದರ್ಭದಲ್ಲಿ ನಾವು ಏನು ಕೆಲಸ ಮಾಡ್ಲಿಕ್ಕಾಗೋದಿಲ್ಲ, ಅಲ್ಲಿ ಹೋಗ್ಲಿಕ್ಕಾಗೋದಿಲ್ಲ.
ಹೌದು. ಹೌದು.
ನೆರೆ ನಿಂತ ತಕ್ಷಣನೇ ನಮ್ಮ ಜಮೀನಿನಿಂದ ಜಮೀನಿನಲ್ಲಿ ತೇವಾಂಶ ಜಾಸ್ತಿ ಇರುತ್ತೆ.
ಹೌದು.
ಆ ತೇವಾಂಶವನ್ನು ಕಡಿಮೆ ಮಾಡ್ಕೊ ಕಡಿಮೆ ಮಾಡಿ ಬೇ ಮಣ್ಣಿನ ವಲಯದಲ್ಲಿ ಗಾಳಿ ಆಡೋದಕ್ಕೆ ಅನುಕೂಲವನ್ನು ಮಾಡ್ಕೊಡ್ಬೇಕಾಗತ್ತೆ.
ಹ್ಮ್.
ಅದಕ್ಕೋಸ್ಕರ ಬಸಿಗಾಲುವೆಗಳನ್ನ ಮುಖಾಂತರ ನೀರನ್ನು ಬಸಿಯೋದಕ್ಕೆ ಮೊದಲನೇ ಪ್ರಾಮುಖ್ಯತೆಯನ್ನು ಕೊಡಬೇಕಾಗತ್ತೆ.
ಹ್ಮ್ ಹ್ಮ್.
ನೀರನ್ನು ಬಸ್ದ ಆದಮೇಲೆ ನಮಗೆ ಮಣ್ಣೇನಾಗುತ್ತೆ, ಸಾಮಾನ್ಯವಾಗಿ ಎರಡು ಸಂದರ್ಭಗಳು ಇಲ್ಲಿ ಕ್ರಿಯೇಟ್ ಆಗ್ತವೆ.
ಹ್ಮ್ ಹ್ಮ್.
ಒಂದು, ನೆರೆನಲ್ಲಿ ಬಂದಿರತಕ್ಕಂಥ ನೀರಿನ ಜೊತೆ ಮಣ್ಣಿನ ಕಣಗಳು, ಸಿಲ್ಟ್ ಅಂತ ನಾವೇನು ಹೇಳ್ತೀವಿ, ಆ ಜೇಡಿ ಅಂಶ ಏನಿರುತ್ತೆ, ಆ ಜೇಡಿ ಅಂಶ ಬಂದು ನಮ್ಮ ಗಿಡದ ಎಲೆ ಮತ್ತು ಮುಟ್ಟುಗಳನ್ನ ಕವರ್ ಮಾಡ್ಕೊಂಡಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಒಂಥರ ಸಿಮೆಂಟ್ ಹಾಕ್ದಂಗೆ ಪ್ಲಾಸ್ಟರ್ ಆದ್ ಮಾಡ್ದಂಗೆ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು, ಭೂಮಿ ಕೂಡ ಪ್ಲಾಸ್ಟರ್ ಆದಂಗೆ ಸಿಮೆಂಟ್ ಹಾಕ್ದಂಗೆ ನಮ್ಗೆ ಗಟ್ಟಿಯಾಗಿರುತ್ತೆ. ಸೊ ಆ ಸಂದರ್ಭದಲ್ಲಿ ಅಂತ ಒಂದು ಸಂದರ್ಭದಲ್ಲಿ ಎಲೆ ಮುಟ್ಟಿನ ಮೇಲೆ ಮಣ್ಣಿನ ಕಣಗಳು ಸೇರ್ಕೊಂಡಿದೆ ಅಂತಂದ್ರೆ ಆ ಒಂದು ಎಲೆಗಳು ಉಸಿರಾಟ ಕ್ರಿಯೆಯನ್ನ ಮಾಡ್ಲಿಕ್ಕಾಗೋದಿಲ್ಲ.
ಹ್ಮ್ ಹ್ಮ್. ಹಾ.
ಯಾಕಂದ್ರೆ ಅವು ನಮ್ಗೆ ಮೂಗು ಯಾವ ರೀತಿ ಯಾವ ಮೂಗು ಅಥವಾ ಬಾಯಿನಲ್ಲಿ ಉಸಿರನ್ನ ತಗೊಳ್ಳೋಕೆ ಯಾವ ರೀತಿ ಅವಕಾಶ ಇದೆಯೋ
ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೂ ತೊಂದರೆ ಆಗುತ್ತೆ.
ತೊಂದರೆ ಆಗುತ್ತೆ.
ಹಾ.
ಸೊ ಆ ಕಾರಣಕ್ಕೋಸ್ಕರ ಆ ಎಲೆ ಮೇಲೆ ಇರ್ತಕ್ಕಂಥ ಮಣ್ಣಿನ ಕಣಗಳನ್ನು ಬೇರ್ಪಡಿಸ್ಬೇಕಾಗತ್ತೆ.
ಹ್ಮ್.
ಇದಕ್ಕೋಸ್ಕರ ನಾವು ಮಾಡ್ಬೇಕಾಗಿರ್ತಕ್ಕಂಥ ಮೊದಲನೇ ಕ್ರಿಯೆ ಅಂತಂದ್ರೆ, ನಮಗೆ ಅಕಸ್ಮಾತ್ ದೈವವಶಾತ್ ಓಕೆ ನಮ್ಗೇನಾದ್ರು ದೇವರ ಇದರಿಂದ ಮಳೆಗಿಳೆ ಬಂತು ಅಂತಂದ್ರೆ ಆಟೋಮೆಟಿಕ್ ಆಗಿ ಮಳೆಯ ರಭಸಕ್ಕೆ ಮಳೆಯ ನೀರಿನ ಹಿಂದೆ ಅಂಶದಿಂದ ಆ ಒಂದು ಮಣ್ಣಿನ ಕಣಗಳು ಕೆಳಗಡೆ ನಾವು ಕೆಳಗಡೆ ಬಂದ್ಬಿಡ್ತವೆ.
ಹ್ಮ್. ಹ್ಮ್.
ಮಳೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ರೈತ ಬಾಂಧವರಿಗೆ ಏನಾದ್ರು ಸ್ಪ್ರಿಂಕ್ಲರ್ನ ಮುಖಾಂತರ, ತುಂತುರು ನೀರಾವರಿಯ ಮುಖಾಂತರ ನಾವು ನೀರನ್ನು ಕೊಡ್ಲಿಕ್ಕೆ ಸಾಧ್ಯತೆ ಇದ್ರೆ, ಸೊ ಒಂದು ಏನ್ ಮಾಡ್ಬೇಕಾಗತ್ತೆ, ಸೊ ಇಮಿಡಿಯೇಟ್ ಆಗಿ ನಾವು ಆದಷ್ಟು ಒಂದು ಸ್ಪ್ರಿಂಕ್ಲರ್ನ ಹಾಕೋದ್ರ ಮುಖಾಂತರ ಆ ಮಣ್ಣಿನ ಗಿಡ ಗಿಡ ಮುಟ್ಟಿನ ಮೇಲೆ ಇರ್ತಕ್ಕಂಥ ಮಣ್ಣಿನ ಕಣಗಳು ಕೆಳಗಡೆ ಬರುವಂಗೆ ನೋಡ್ಕೋಬೇಕಾಗತ್ತೆ.
ಹ್ಮ್. ಹ್ಮ್.
ಸೊ ನೋಡ್ಕೊಂಡ್ರೆ ಆವಾಗ ಅದು ಉಸಿರಾಟ ಕ್ರಿಯೆಯನ್ನು ಸಲಲಿತವಾಗಿ ಆಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್.
ಎರಡನೇದು, ಮಣ್ಣಿನ ಪದರ ಕೂಡ ನಾನು ಗಟ್ಟಿಯಾಗುತ್ತೆ ಅಂತ ಹೇಳಿದೆ. ಗಟ್ಟಿಯಾಗಿರ್ತಕ್ಕಂಥ ಮಣ್ಣಿನ ಪದರ ಗಟ್ಟಿಯಾಗೋದಕ್ಕೆ ಬಿಟ್ಬಿಟ್ರೆ ನಾವು ಗಾಳಿ ಸಂಚಾರ ಆಗೋದಿಲ್ಲ, ಒಳಗಡೆ ಗಾಳಿಯ ಬದಲಾವಣೆ ಆಗೋದಿಲ್ಲ. ಸೊ ಆ ಸಂದರ್ಭದಲ್ಲಿ ನಾವು ಮಾಡ್ಕೊಡ್ಬೇಕಾಗಿರ್ತಕ್ಕಂಥ ಒಂದು ಕೆಲಸ, ನೀವು ಸ್ಪ್ರಿಂಕ್ಲರ್ ಅನ್ನು ಹಾಕಿದಾಗ ಮಣ್ಣು ಮೃದುವಾಗಿರುತ್ತೆ, ಆವಾಗ ಗಾಳಿ ಒಳಗಡೆ ಸಂಚಲನ ಮಾಡಿ ಬೇಸಾಯವನ್ನು ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್. ಹ್ಮ್
ఒక ಒಂದು ನೇಗಿಲಿನ ಸಹಾಯದಿಂದ ಅಥವಾ ಒಂದು ಸನಿಕೆಯ ಸಹಾಯದಿಂದ ಭೂಮಿಯನ್ನು ಸಡ್ಲ ಮಾಡಿಕೊಟ್ರೆ, ಸಡ್ಲ ಮಾಡಿಕೊಟ್ಟಾಗ ಗಾಳಿ ಒಳಗಡೆ ಆಡ್ಲಿಕ್ಕೆ ಅನುಕೂಲ ಆಗುತ್ತೆ.
ಓಕೆ. ಹ್ಮ್
ಅನುಕೂಲ ಆದಂಥ ಸಂದರ್ಭದಲ್ಲಿ ఒక ಬೇರಿನ ಉಸಿರಾಟ ಕ್ರಿಯೆಯಿಂದ ಗಿಡ ಬದುಕಳ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್
ಸೊ ಆ ಥರದ ಕೆಲಸಗಳನ್ನ ಎರಡನೇದು ಮಾಡ್ಬೇಕಾಗತ್ತೆ.
ಅಂದ್ರೆ ಒಳಗಿರೋ ನೀರ್ ಇರುತ್ತಲ್ಲ, ಆ ತೇವಾಂಶ ಸೂರ್ಯನ ಇದು ಬಿಸಿಲಿಗೂ ಕೂಡ ಆವಿ ಆಗುತ್ತೆ.
ಬಿಸಿಲಿನ ತಾಪಕ್ಕೆ ಆವಿಯಾಗ, ಹೌದು ಖಂಡಿತ,
ಸೊ ಅವಾಗ ಮಣ್ಣು ಆಟೋಮೆಟಿಕ್ ತಾಪದಿಂದ ಕೂಡುತ್ತೆ. ಹ್ಮ್
ಹೌದೌದು, ಅದಕ್ಕೆ ಬರುತ್ತೆ ಮಣ್ಣು ಹದವಾಗದ ಕಂಡೀಷನ್ಗೆ ಬರುತ್ತೆ.
ಹ್ಮ್ ಹ್ಮ್
ಸೊ ಬೆಳೆಯ ಬೆಳವಣಿಗೆಗೆ ಪೂರ್ವಕವಾದ ಅಂಶ ಆಗುತ್ತೆ.
ಹ್ಮ್ ಹ್ಮ್
ಮೂರನೇ ನಾವು ಮಾಡ್ಬೇಕಾಗಿರ್ತಕ್ಕಂಥ ಚಟುವಟಿಕೆ ಅಂತಂದ್ರೆ, ಸೊ ಆ ಸಂದರ್ಭದಲ್ಲಿ ನೆರೆ ಬಂದಂಥ ಸಂದರ್ಭದಲ್ಲಿ ಓಕೆ ಏನ್ ನೀರು ನಿಂತ್ಕೊಂಡ್ಬಿಟ್ಟು ಗಿಡ ಪೋಷಕಾಂಶ ಮತ್ತೆ ನೀರನ್ನು ಹೀರ್ಕೊಳಕ್ ಆಗದೇ ತನ್ನ ಬೆಳವಣಿಗೆ ಕುಂಠಿತ ಆಗಿರುತ್ತೋ ಆ ಕುಂಠಿತವಾದಂಥ ಬೆಳವಣಿಗೆಯನ್ನು ಉತ್ತೇಜನ ಮಾಡೋದಕ್ಕೆ ಕೆಲವೊಂದು ಪೋಷಕಾಂಶಗಳ ನಿರ್ವಹಣೆಗೆ ಒತ್ತನ್ನು ಕೊಡಬೇಕಾಗತ್ತೆ.
ಹ್ಮ್ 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 ಮೊದಲನೇದಾಗಿ ಸಾವಯವ ಕೃಷಿಯ ರೈತರು ಇರ್ತಾರೆ, ಅವ್ರಿಗೇನು ಉತ್ತೇಜನ ಕೊಡ್ತೀರಿ?
ಓಕೆ, ಇಲ್ಲಿ ಎರಡು ತರದ ರೈತರು, ಸಾವಯವ ಕೃಷಿಕರಾದ್ರೆ ಕೃಷಿಕರಾದಂಥ ಸಂದರ್ಭದಲ್ಲಿ ಸೊ ಅವರು ನಾವೇನು ಅಂತರ ಬೇಸಾಯವನ್ನ ಮಾಡಿ ಅಂತ ಹೇಳಿದ್ವೋ ಅಂತರ ಬೇಸಾಯ ಮಾಡುವಂಥ ಸಂದರ್ಭದಲ್ಲಿ ಒಂದಷ್ಟು ಓಕೆ ಸಾವಯವ ಗೊಬ್ಬರಗಳನ್ನ ಮಣ್ಣಿಗೆ ಜೊತೆಗೆ ಸಾಲುಗಳಿಗೆ ಸೇರಿಸ್ಕೊಡೋದು ಮುಖಾಂತರ ಮಾಡೋದ್ರ ಮುಖಾಂತರ ಪೋಷಕಾಂಶವನ್ನು ಸೇರಿಸಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ನಾವು ಹಾಕ್ಬೋದಂಥ ಆ ಸಂದರ್ಭದಲ್ಲಿ ಹಾಕ್ಬೋದಂಥ ಪ್ರಮುಖ ಸಾವಯವ ಪೋಷಕಾಂಶಗಳು ಅಂತಂದ್ರೆ, ಒಂದು ನಾವು ಹಾಕ್ಬೇಕಾಗಿರ್ತಕ್ಕಂಥದ್ದು ಎರೆಹುಳು ಗೊಬ್ಬರ ಸಿಕ್ಕದೇ ಆದ್ರೆ, ರೈತನಲ್ಲಿ ಎರೆಹುಳು ಗೊಬ್ಬರದ ಲಭ್ಯತೆ ಇದ್ರೆ ಎರೆಹುಳು ಗೊಬ್ಬರವನ್ನ ಗಿಡದ ಸಾಲಿಗೆ ಕೊಡುವುದರ ಮುಖಾಂತರ ಅಂತರ ಬೇಸಾಯವನ್ನ ಮಾಡಿ ಮಣ್ಣನ್ನ ಏರಾಕೊಡೋದಕ್ಕೆ ಅನುಕೂಲ ಮಾಡ್ಕೊಡ್ಬೇಕಾಗತ್ತೆ.
ಹ್ಮ್ ಓಕೆ.
ಇಲ್ಲ ಹಿಂಡಿಗಳು ಸಿಗದಾದ್ರೆ, ಯಾಕೆ ಯಾವ್ದು ಬೇವಿನ ಹಿಂಡಿ ಇರ್ಬೋದು, ಹೊಂಗೆ ಹಿಂಡಿ ಇರ್ಬೋದು, ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಸೊ ಅಸಾಧ್ಯವಾದ ಲಭ್ಯತೆ ಇದ್ರೆ ಆ ಸಂದರ್ಭದಲ್ಲಿ ಅವುಗಳನ್ನ ಕೊಡ್ಬೋದು. ಅಥವಾ ಇವನ್ ಕೊಳ್ತಿರ್ತಕ್ಕಂಥ ಕೊಟ್ಟಿಗೆ ಗೊಬ್ಬರ ಕೊಟ್ಟರು ಕೂಡ ಅದರ ಪೋಷಕಾಂಶವನ್ನ ಪಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಸೊ ಆ ರೀತಿಯಲ್ಲಿ ಇನ್ನು ಕೆಲವು ರೈತರು ಓಕೆ ಯಾರು ಸ್ವಲ್ಪ ತುಂಬಾ ನಾವು ಸಾವಯವ ಕೃಷಿಯನ್ನೇ ಇದನ್ನ ಮಾ ಬದುಕಾಗಿ ಮಾಡ್ಕೊಂಡಿದ್ದೀವಿ ಅಂತಕ್ಕಂಥ ರೈತ ಬಾಂಧವರಿದ್ರೆ ಅವರಲ್ಲಿ ಆಲ್ರೆಡಿ ಈ ಬಯೋಡೈಜೆಸ್ಟರ್ ಅಂತಕ್ಕಂಥ ಜೈವಿಕ ದ್ರವ ಘಟಕ ಅಂತ ಹೇಳ್ತೀವಿ, ಈ ಬಯೋಡೈಜೆಸ್ಟರ್ನ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹಾ ಹ್ಮ್
ಸೊ ಈ ತರ ಲಿಕ್ವಿಡ್ ಫರ್ಟಿಲೈಸರ್ಸ್ಗೂ ಲಿಕ್ವಿಡ್ ಆರ್ಗ್ಯಾನಿಕ್ ಇವಕ್ಕೂ ಮ್ಯಾನ್ಯೂರ್ಸ್ಗೂ ಕೂಡ ಮಾಡ್ಕೊಂಡಿರ್ತಾರೆ.
ಹ್ಮ್
ಅಂತ ರೈತರು ನಾನು ಸ್ಪ್ರಿಂಕ್ಲರ್ನ ಮುಖಾಂತರ ನೀರನ್ನು ಕೊಡಿ ಅಂತ ಏನ್ ಹೇಳಿದೆ, ಆ ಕೊಡುವಂತ ಸಂದರ್ಭದಲ್ಲೇ ಆ ಬಯೋಡೈಜೆಸ್ಟರ್ ಲಿಕ್ವಿಡ್ನೇ ಸ್ಪ್ರಿಂಕ್ಲರ್ನ ಮುಖಾಂತರ ಒಡಿ ಚಿಮುಕಿಸ್ಬೋದು.
ಹ್ಮ್ ಹ್ಮ್
ಚಿಮುಕಿಸಿದ್ರೆ ಏನಾಗುತ್ತೆ, ಮಣ್ಣಿನ ಕಣಗಳೂ ಕೆಳಗಡೆ ಬರುತ್ತೆ, ಆ ಪೋಷಕಾಂಶ ಕೂಡ ಇಮಿಡಿಯೇಟ್ ಆಗಿ ಗಿಡ್ಲಿಕ್ಕೆ ಗಿಡಕ್ಕೆ ಲಭ್ಯ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ಸೊ ಆ ತರದ ಒಂದು ಕ್ರಿಯೆಗಳನ್ನ ಅನುಸರಿಸ್ತಕ್ಕಂಥದ್ದು ಬಹಳ ಸೂಕ್ತ ಆಗುತ್ತೆ.
ಒಂದ್ ವೇಳೆ ರಾಸಾಯನಿಕ ಕೃಷಿಕರೇ ಆಗಿದ್ರೆ ಈಗ ಅವ್ರದ ಸ್ಟೇಜ್ ಹೆಂಗಿರುತ್ತಂದ್ರೆ I C ಯುಗೆ ಹೋಗಿ ಶಿಫ್ಟ್ ಆದಂಗಿರುತ್ತೆ.
ಖಂಡಿತ.
ಸೊ ಈಗ ಅವ್ರ ಬೆಳೆನ ಬಚಾವ್ ಮಾಡ್ಕೋಬೇಕು ಅಂತಂದ್ರೆ ಏನ್ ಮಾಡ್ಬೋದು?
ಸೊ ನೀವು ಸಾವಯವ ಬಿಟ್ಟು ಓಕೆ ನಾವು ಸಮಗ್ರ ಪೋಷಕಾಂಶವನ್ನು ಅಳವಡಿಸ್ಕೊಂಡು ಅಥವಾ ಕನ್ವೆನ್ಷನಲ್ ಸಾಂಪ್ರದಾಯಿಕ ಪದ್ಧತಿಯನ್ನು ಅಳವಡಿಸ್ಕೊಂಡು ಮಾಡ್ತಕ್ಕಂಥ ರೈತ ಬಾಂಧವರಾದ್ರೆ, ಸೊ ಆ ಸಂದರ್ಭದಲ್ಲಿ ಯೂರಿಯಾ ಗೊಬ್ಬರ ನಮ್ಮಲ್ಲಿ ಏನು ಲಭ್ಯ ಇರುತ್ತೆ, ಯೂರಿಯಾವನ್ನ ಗಿಡದ ಬುಡಕ್ಕೆ ಸಾಲಿನಲ್ಲಿ ಕೊಡೋದ್ರ ಮುಖಾಂತರ ಅಥವಾ ಎರಚುವುದರ ಮುಖಾಂತರ ಅಂತರ ಬೇಸಾಯವನ್ನು ಮಾಡಿ ಮಾಡಿಕೊಟ್ರೆ ಇಮಿಡಿಯೇಟ್ ಆಗಿ ಒಂದು ಪೋಷಕಾಂಶ ಗಿಡಕ್ಕೆ ಲಭ್ಯ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಆ ರೀತಿ ಮಾಡ್ಕೋಬಹುದು.
ಹ್ಮ್ ಹ್ಮ್
ಇಲ್ಲ ನಮಗೆ ಈಗ ಪೊಟ್ಯಾಷಿಯಮ್ಮು ಮತ್ತೆ ಹತ್ತೊಂಬತ್ತು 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 ನೈನ್ಟೀನ್ ಆಲ್ ಅಂತ ಏನು ಸಿಗುತ್ತೆ, ನೈನ್ಟೀನ್ ಹಾಲನ್ನು ತಗೊಂಡು ಸಾಧ್ಯವಾದರೆ ಸಿಂಪಡಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ ರೈತ ಬಾಂಧವರು ಒಂದು ಲೀಟರ್ ನೀರಿಗೆ ಹತ್ತರಿಂದ ಇಪ್ಪತ್ತು ಗ್ರಾಮ್ ಅಷ್ಟು ನೈನ್ಟೀನ್ ಹಾಲನ್ನು ಕರಗಿಸ್ಬಿಟ್ಟು ಅದನ್ನು ನಾವು ಗಿಡದ ಮೇಲೆ ಸಿಂಪಡಣೆ ಮಾಡೋದ್ರ ಮುಖಾಂತರ ಕೂಡ ಅದಕ್ಕೆ ಬೇಕಾದಂಥ ಒಂದು ಪೋಷ ಇಮಿಡಿಯೇಟ್ ಆಗಿ ಬೇಕಾಗಿರ್ತಕ್ಕಂಥ ಪೋಷಕಾಂಶವನ್ನು ಪೂರೈಕೆ ಮಾಡಲಿಕ್ಕೆ ಒತ್ತನ್ನು ಕೊಡಬೇಕಾಗತ್ತೆ.
ಹ್ಮ್ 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 ಓಕೆ ಸರ್, ಈಗ ಕೃಷಿ ಆ, ಭೂಮಿ ಇದೆ ಅಂತ ಅಂದಮೇಲೆ ಅದು ಬದುವು ನಿರ್ಮಾಣಗಳನ್ನ ಸರಿಯಾಗಿ ಮಾಡ್ಕೊಳ್ಳಲ್ಲ ರೈತರು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಖಂಡಿತ ಖಂಡಿತ. ಸೊ ಇಲ್ಲಿ ನಾವು ನೆರೆಗೆ ನೆರೆಗೆ ಒಂದು ಓಕೆ ಕಂಟ್ರೋಲಿಂಗ್ ಮೆಜರ್ಸ್ ಅಂತ ತಗೊಳ್ಳೋದಾದ್ರೆ, ಪ್ರಿಪರೇಟರಿ ಮೆಜರ್ಸ್ ಅಥವಾ ಪೂರ್ವ ಸಿದ್ಧತೆ ಅಂತ ತಗೊಳ್ಳೋದಾದ್ರೆ, ಪೂರ್ವ ಸಿದ್ಧತೆಯಲ್ಲಿ ನೆರೆಯ ಪ್ರಮಾಣ ಕಡಿಮೆ ಇರ್ತಕ್ಕಂಥ ರೈತರಾದ್ರೆ, ಅಂದ್ರೆ ನೆರೆ ನಿಮ್ಗೆ ಒಂದಡಿ ನೀರು ಬರ್ಬೋದು, ನಾಲ್ಕಡಿ ನೀರು ಬರ್ಬೋದು, ಸಂಪೂರ್ಣವಾಗಿ ಮುಳುಗೋಗುವಂಥ ಪರಿಸ್ಥಿತಿ ಇರ್ಬೋದು.
ಹೌದು ಹೌದು.
ಎಲ್ಲೆಲ್ಲಿ ಒಂದಡಿ ಅರ್ಧ ಅರ್ಧ ಅಡಿ ನೀರು ಬರ್ ಬಂದು ನಿಂತು ಬಿಡುತ್ತೆ ಅನ್ನೋ ಅಂತ ಮಟ್ಟದಲ್ಲಿರ್ತಕ್ಕಂಥ ರೈತ ಬಾಂಧವರಾದ್ರೆ, ಸೊ ನಾವು ಭೂಮಿ ನಮ್ಮ ಜಮೀನಿನ ಕೊನೆಯ ಭಾಗದಲ್ಲಿ ಬದುಗಳನ್ನ ಏರೋಕೋದ್ರ ಮುಖಾಂತರ ನೀರು ನನ್ನ ಗದ್ದೆಗೆ ಬರ್ದಂಗೆ ನೋಡ್ಕೊಳ್ತಕ್ಕಂಥ ನೋಡ್ಕೊಳ್ಳೋದಕ್ಕೆ ಅನುಕೂಲವನ್ನ ಮಾಡ್ಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ.
Okay okay.
So ಆ ರೀತಿನಲ್ಲಿ ಮಾಡ್ಕೊಂಡಾಗ ನೀರು ನನ್ನ ಹೊರ್ಗಿಂದ ನನ್ನ ಜಮೀನಿಗೆ ನೀರು ಬರಲಿಲ್ಲ ಅಂತಂದ್ರೆ ನೆರೆ ಹಾವಳಿಯನ್ನು ತಪ್ಪಿಸ್ಲಿಕ್ಕಾಗತ್ತೆ. ಅದಕ್ಕೋಸ್ಕರ ಬದುಗಳನ್ನ ಹಾಕೊಳ್ಳೋದಕ್ಕೂ ಮುಖಾಂತರ ನಮ್ಮ ನೆ ಬೆಳೆಯನ್ನ ಸಂರಕ್ಷಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ.
ಸರ್, ನೀವು ನೋಡಿದ್ರಿ ಕಳೆದ ಬಾರಿ ಬೇಸಿಗೆ ಸಂದರ್ಭದಲ್ಲಿ ನೀರೇ ಇರ್ಲಿಲ್ಲ, ರೈತರಿಗೂ ನೀರ್ಲಿಲ್ಲ ನೀರ್ ಇರ್ಲಿಲ್ಲ, ಜನಸಾಮಾನ್ಯರಿಗೂ ಕೂಡ ಕುಡಿಲಿಕ್ಕೆ ನೀರ್ ಸಿಗ್ಲಿಲ್ಲ.
ಹೌದು. ಹ್ಮ್ ಹ್ಮ್
ಸೊ ಈಗ ಫುಲ್ ಫ್ಲಡ್, ಎಲ್ಲಾ ಕಡೆ ನೀರು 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 ನೀರುಮಯ ನೀರುಮಯ ಆಗ್ಬಿಟ್ಟಿದೆ ಇವಾಗ ಜೀವನ.
ಹ್ಮ್ ಹ್ಮ್
ಸೊ ಈ ನೀರ್ನ ವೇಸ್ಟ್ ಮಾಡಕ್ ಆಗ್ದೇನೆ ಏನಾದ್ರೂ ಈ ನೀರ್ನ ಸೇವ್ ಮಾಡ್ಬೋದಾ ರೈತರು ಮುಂದಿನ ಅವರ ಬೇಸಿಗೆ ಕಾಲದಲ್ಲಿ ಅವ್ರು ಏನಾದ್ರೂ ಉಳಿಸ್ಕೊಳಕ್ಕೆ?
ಹ್ಮ್ ಖಂಡಿತ. ಓಕೆ, ಖಂಡಿತ. ಈಗ ನಮ್ಮ ಸ್ಥಳದಲ್ಲೇ ಮಳೆ ಜಾಸ್ತಿಯಾಗಿ ನೆರೆ ಬರುವಂಥ ಸಂದರ್ಭದಲ್ಲಿ ಆದಷ್ಟು ಆ ನೆರೆಯ ನೀರನ್ನ ನಾನು ಮಣ್ಣು ಮತ್ತು ನೀರು ಸಂರಕ್ಷಣಾ ಕ್ರಮಗಳನ್ನು ಕೈಗೊಳ್ಳೋದ್ರ ಮುಖಾಂತರ ನನ್ನ ಜಮೀನಿನಲ್ಲಿ ಸಂರಕ್ಷಣೆ ಮಾಡಲಿಕ್ಕೆ ಒತ್ತನ್ನು ಕೊಡಬೇಕಾಗತ್ತೆ.
ಹೌದು.
ಓಕೆ, ಯಾವ ರೀತಿ ಒತ್ತನ್ನು ಕೊಡ್ಬೋದು ಅಂತಂದ್ರೆ, ಒಂದು ನಮ್ಮ ಜಮೀನಿನ ತಳಭಾಗ ತಗ್ಗು ತಗ್ಗು ಪ್ರದೇಶದಲ್ಲಿ ಅಥವಾ ಕೊನೆಯ ಭಾಗದಲ್ಲಿ ಒಂದು ಹೊಂಡಗಳನ್ನ ಮಾಡೋದ್ರ ಮುಖಾಂತರ, ಕೃಷಿ ಹೊಂಡಗಳನ್ನ ಮಾಡ್ಕೊಳ್ಳೋದ್ರ ಮುಖಾಂತರ ಆ ಹೊಂಡದಲ್ಲಿ ಹೆಚ್ಚುವರಿ ನೀರನ್ನ ಸಂಗ್ರಹಣೆ ಮಾಡ್ಕೊಂಡಿದ್ರೆ ಆ ನಂತರ ಏನು ಬರ ಬರುತ್ತೋ, ಆ ನಂತರ ಏನು ಮಳೆ ಇಲ್ಲದೆ ಇರ್ತಕ್ಕಂಥ ಸನ್ನಿವೇಶ ಬರುತ್ತೋ, ತೇವಾಂಶದ ಕೊರತೆ ಇದ್ದಾಗ ಆ ನೀರನ್ನ ಬಳಸ್ಕೊಂಡು ನಾವು ಸ್ಪ್ರಿಂಕ್ಲರ್ ಮಾಡೋಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ಎರಡನೇದು, ಓಕೆ, ನನ್ನಲ್ಲಿ ಬದುಗಳು ಓಕೆ ನನ್ನ ಜಮೀನಿನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಬದುಗಳನ್ನು ಹಾಕೋದ್ರ ಮುಖಾಂತರ, ಯಾಕಂದ್ರೆ ಇಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥ ಮೊದಲನೇ ಕ್ರಿಯೆ ಅಂದ್ರೆ ನಮ್ಮ ಜಮೀನು ಸಮತಟ್ಟಾಗಿಲ್ಲ, ಇಳಿಜಾರಿನಿಂದ ಕೂಡಿದೆ.
ಹ್ಮ್ ಹ್ಮ್
ಇಳಿಜಾರಿನಿಂದ ಕೂಡಿರ್ತಕ್ಕಂಥ ಜಮೀನಿನಲ್ಲಿ ನನ್ನಲ್ಲಿ ನೀರನ್ನು ಸಂರಕ್ಷಣೆ ಮಾಡ್ಕೋಬೇಕು ಅಂದ್ರೆ ಇಳಿಜಾರಿಗೆ ಅಡ್ಡಲಾಗಿ ಬದುಗಳನ್ನು ಹಾಕ್ಬೇಕು. ಮಳೆ ಬಿದ್ದ ನೀರು ಬಿದ್ದ ನೀರು ಹರಿದೋಗೋದನ್ನ ತಪ್ಪಿಸೋದಕ್ಕೋಸ್ಕರ ತಡೆಗೋಡೆಯಾಗಿ ನಾವು ಬದುಗಳನ್ನು ಹಾಕ್ತಕ್ಕಂಥದ್ದು ಸೂಕ್ತ.
ಹ್ಮ್ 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 ಹ್ಮ್
ಆ ಬದುಗಳನ್ನು ಹಾಕ್ಬಿಟ್ಟು ಮಳೆ ಹೆವಿಯಾಗಿ ಬೀಳ್ತಾ ಜಾಸ್ತಿ ಬೀಳ್ತಾ ಇದೆ ಅಂದ ಸಂದರ್ಭದಲ್ಲಿ ಮಳೆ ನೀರಿನ ರಭಸಕ್ಕೆ ಬದುಗಳು ಒಡೆದೋಗ್ಬೋದು.
ಹೌದು ಹೌದು.
ಅದಕ್ಕೋಸ್ಕರ ಆ ಬದುಗಳನ್ನು ಸದೃಢಗೊಳಿಸ್ಬೇಕು. ಆ ಸದೃಢಗೊಳಿಸೋದಕ್ಕೆ ಕೈ ಕೈಗೊಳ್ಬೇಕಾಗಿರ್ತಕ್ಕಂಥ ಕ್ರಮಗಳು ಅಂತಂದ್ರೆ, ಒಂದು, ನಮ್ಮಲ್ಲಿ ಕಲ್ಲು ಭೂಮಿಗಳಾಗಿದ್ರೆ, ನಮ್ಮ ಜಮೀನಿನಲ್ಲಿ ಕಲ್ಲುಗಳು ಸಿಗ್ತವೆ ಅಂತ ಅನ್ನೋದ್ರೆ ಆ ಕಲ್ಲನ್ನ ಅದು ನಾವೇನು ಹೊರಗಡೆ ಎಸಿತಾ ಇರ್ತೀವೋ ಅದ್ರ ಬದಲು ಅದನ್ನ ಬದುಗಳ ಮೇಲೆ ಹಾಕ್ಬಿಡ್ತಕ್ಕಂಥದ್ದು. ಸೊ ಆ ಕಲ್ಲುಗಳು ಮಣ್ಣನ್ನ ಕೊಚ್ಚಣೆ ಆಗದಂಗೆ ನೋಡ್ಕೋತವೆ.
ಹ್ಮ್ ಹ್ಮ್
ಎರಡನೇದು, ನಮ್ಮಲ್ಲಿ ಕೆಲವು ಹುಲ್ಲಿನ ಜಾತಿಗೆ ಸೇರಿದಂತೆ ಗಿಡ ಮರ ಗಿಡಗಳು ಸಿಗ್ತವೆ. ಓಕೆ, ಎಲ್ಲಿ ನಾವು ದನ ಕರುಗಳನ್ನ ಮೇಯೋದಕ್ಕೆ ಜಮೀನಿಗೆ ಬಿಡಲ್ವೋ ಅಂತ ಕಡೆ ಈ ಒಂದು ಸೀಮೆ ಹುಲ್ಲು ಅಂತ ನಾವು ಏನ್ ಬಳಸ್ತೀವೋ ಆ ಸೀಮೆ ಹುಲ್ಲನ್ನ, ನೇಪಿಯರ್ ಗ್ರಾಸ್ ಅನ್ನ ಕೂಡ ನಾವು ಬೆಳ್ಕೊಂಡು ದನ ಕರುಗಳಿಗೆ ಮೇವು ಕಟ್ ಮಾಡ್ಕೊಂಡು ಅದರ ಬೇರ್ನಿಂದ ಮಣ್ಣನ್ನ ಭದ್ರವಾಗಿ ಇಟ್ಕೊಳ್ಳಿಕ್ಕೆ ಅನುಕೂಲ ಮಾಡ್ಕೊಡ್ಬೋದು.
ಹ್ಮ್ ಹ್ಮ್
ಇಲ್ಲ ನಾ ಸೀಮೆ ಹುಲ್ಲು ಹಾಕಕ್ಕಾಗೋದಿಲ್ಲ ಅಂತಂದ್ರೆ ದನಕರುಗಳು ಹೋಗ್ತವೆ, ಬದು ಹಾಳಾಗ್ತವೆ ಆಗುತ್ತೆ ಹಾಳಾಗತ್ತೆ ಅನ್ನೋದಾದ್ರೆ, ಸೊ ನೀವು ಕಸ್ ಅಥವಾ ನಸೆ ಹುಲ್ಲು ಅಂತ ಬರುತ್ತೆ. ಸೊ ಆ ಕಸ್ ಅಥವಾ ನಸೆ ಹುಲ್ಲಲ್ಲಿ ಎಲೆನಲ್ಲಿ ಸ್ವಲ್ಪ ಮುಳ್ಳು ಮುಳ್ಳು ಅಂಶ ಇರ್ತವೆ, ದನಕರುಗಳು ಮೇಯೋದಿಲ್ಲ ಅದನ್ನ.
ಹ್ಮ್ ಹ್ಮ್ ಹಾ ಹಾ ಹಾ. ಹೌದು ಹೌದು.
ಸೊ ಮಣ್ಣಿನ ಸಂರಕ್ಷಣೆಗೋಸ್ಕರ ಮಾಡ್ತೀನಿ ಅಂತಂದ್ರೆ ಆ ಎಲ್ಲಿ ದನಕರುಗಳನ್ನ ಜಮೀನಿಗೆ ಬಿಡ್ತೀವೋ ಆ ಕಡೆ ಕಸ್ ಅಥವಾ ನಸೆ ಹುಲ್ಲನ್ನ ಹಾಕೊಳ್ತಕ್ಕಂಥದ್ದು ಸೂಕ್ತ ಆಗುತ್ತೆ.
ಹಾ.
ನಾಲ್ಕನೇದು, ಓಕೆ, ಆ ಬದುಗಳ ಮೇಲೆ ಈ ಸ್ಟೈಲೋಜಾಂತಸ್ ಅಂತ ಬರುತ್ತೆ, ಸಣ್ಣ ಎಲೆ ಬರ್ತಕ್ಕಂಥ ಸಣ್ಣ ಗಿಡ ಬರುತ್ತೆ. ಆ್ಯಕ್ಚುಲಿ ಯಾರೋ ಮೇಕೆ ಅಥವಾ ಕುರಿ ಈ ಥರದ ಒಂದು ಇದನ್ನ ಉದ್ಯೋಗವನ್ನ ಜೋಡಿಸ್ಕೊಂಡಿರ್ತಾರೋ ಮೇಕೆಗೆ ಒಳ್ಳೆ ಮೇವು ಅದು ಆ್ಯಕ್ಚುಲಿ. ಸೊ ಅದ್ರ ಮೇಲ್ಗಡೆ ನಾವು ಬದುಗಳ ಮೇಲೆ ಆ ಒಂದು ಸ್ಟೈಲೋಜಾಂತಸ್ ಅಂತಕ್ಕಂಥ ಒಂದು ಬೀಜವನ್ನ ಚಿಮುಕ್ಸ್ಬಿಟ್ರೆ ಅದೇ ಬೀಜ ಮತ್ತೆ ಮತ್ತೆ ಉದುರಿ ಉದುರಿ ತಾನಾಗಿ ಬೆಳೀತಾ ಇರುತ್ತೆ. ಅದು ಮಣ್ಣಿನ ಕಣವನ್ನ ಭದ್ರವಾಗಿ ಇಟ್ಕೊಂಡು ಬದುವನ್ನ ಸದೃಢಗೊಳಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ನಾಲ್ಕನೇದು, ಹಿಂದೆ ಈ ಭೂತಾಳೆ ಅಥವಾ ಕತ್ತಾಳೆ ಅಂತ ನಾವೇನ್ ಹೇಳ್ತೀವಿ ಅದನ್ನ ರೈತ ಬಾಂಧವರು ಹಾಕೋತಾ ಇದ್ರು. ಸೊ ಅದು ಕೂಡ ಮಣ್ಣನ್ನು ಭದ್ರವಾಗಿ ಇಟ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಐದನೇದು, ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿ ಬದುಗಳಿದ್ದಂಥ ಸಂದರ್ಭದಲ್ಲಿ ಮರಗಿಡಗಳನ್ನ ಬದುಗಳ ಮೇಲೆ ನಾಟಿ ಮಾಡ್ತಕ್ಕಂಥದ್ದು. ಪೂರ್ವ ಪಶ್ಚಿಮ ದಿಕ್ಕಲ್ಲಿ ಮರಗಿಡಗಳನ್ನ, ಯಾವ ತರದ ಮರಗಿಡಗಳನ್ನ ಅಂದ್ರೆ ಉದ್ದಕ್ಕೆ ಎತ್ತರವಾಗಿ ಬೆಳೀತಕ್ಕಂಥ ಮಳೆಗಳನ್ನ ಕೃಷಿ ಅರಣ್ಯ ಅಂತ ನಾವು ಕರಿತೀವಿ. ಕೃಷಿ ಅರಣ್ಯ ಪದ್ಧತಿನಲ್ಲಿ ಉದ್ದಕ್ಕೆ ಎತ್ತರವಾಗಿ ಬೆಳೀತಕ್ಕಂಥ ಮರಗಳಾದಂಥ, ಈಗ ಮಳೆ ಒಂಬತ್ತು ಮಿಲಿಮೀ ಒಂಬೈನೂರು ಮಿಲಿಮೀಟರ್ಗಿಂತ ಜಾಸ್ತಿ ಬೀಳ್ತಕ್ಕಂಥ ಪ್ರದೇಶ ಆದ್ರೆ ತೇಗವನ್ನು ಹಾಕೋಬಹುದು. ಇಲ್ಲ ಮಳೆ ಕಡಿಮೆ ಇರ್ತಕ್ಕಂಥ ಪ್ರದೇಶ ಆದ್ರೆ ಈ ಸಿಲ್ವರ್ ಓಕ್ ಅಂತ ಬರುತ್ತೆ, ಸೊ ಅದನ್ನ ಹಾಕೋಬಹುದು. ಅಥವಾ ಮಹಾಗನಿ ಅಂತ ಬರುತ್ತೆ, ಏಳ್ನೂರು ಏಳ್ನೂರ ಐವತ್ತು ಮಿಲಿಮೀಟರ್ ಮಳೆ ಬೀಳೋ ಕಡೆ ಅದನ್ನ ಹಾಕೋಬಹುದು. ಎಬ್ಬೇವು ಅಂತ ಬರುತ್ತೆ, ಎಬ್ಬೇವನ್ನ ಕೂಡ ನಾವು ಹಾಕೊಂಡು ಅದು ಗಿಡವನ್ನ ಪ್ರೂನ್ ಕಟ್ ಪ್ರೂನ್ ಮಾಡ್ಕೋಬೇಕು. ಅಂದ್ರೆ ಎಲೆಗಳನ್ನ ಬ್ರಾಂಚ್ ಕೌಲ್ಗಳು ಹೊಡಿದಂಗೆ ನೋಡ್ಕೊಂಡು ಎತ್ತರವಾಗಿ ಬೆಳೆಯೋದಕ್ಕೆ ಅನುಕೂಲ ಮಾಡಿಕೊಟ್ಟು ಮಾಡಿಕೊಟ್ರೆ ಆ ಮಣ್ಣಿನ ಕಣವನ್ನ ಬೇರು ಭದ್ರವಾಗಿ ಹಿಡಿದಿಟ್ಕೊಂಡು ನಮ್ಮ ಭದ್ರ ಬದುಗಳನ್ನ ಸದೃಢಗೊಳಿಸಲಿಕ್ಕೆ ಅನುಕೂಲ ಆಗುತ್ತೆ.
ಓಕೆ
ಸೊ ಈ ರೀತಿನಲ್ಲಿ ಹೆಚ್ಚುವರಿ ಬೀಳ್ತಕ್ಕಂಥ ಮಳೆಯನ್ನ ಮೊದಲೇ ನಾವು ಸಂರಕ್ಷಣೆ ಮಾಡ್ಕೊಂಡಿದ್ರೆ ಕೊನೆ ಹಂತದಲ್ಲಿ ಬರುವಂತ ಬರವನ್ನ ರೈತ ಸರಿದೂಗಿಸ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ.
ಸರ್, ಇನ್ನೊಂದು ಹಂಗು ಹಿಂಗು ಸಾಲ ಸೋಲ ಮಾಡಿ ಬಂದ್ಬಿಟ್ಟು ರೈತ ಗೊಬ್ಬರನೆಲ್ಲ ತಂದ್ಬಿಟ್ಟು ಭೂಮಿಗೆ ಹಾಕಿರ್ತಾನೆ.
ಹಾಕಿರ್ತಾನೆ. ಹೌದು,
ಈ ಫ್ಲಡ್ ಏನಾದ್ರೂ ಬಂದ್ಬಿಟ್ಟಾಗ ಅದು ಕೊಚ್ಕೊಂಡು ಹೋಗ್ಬಿಟ್ಟಿರತ್ತೆ ಸರ್ ಎಲ್ಲ ಪೋಷಕಾಂಶ ಎಲ್ಲ.
ಖಂಡಿತ ಖಂಡಿತ. ಹ್ಮ್ ಹ್ಮ್ ಹ್ಮ್
ಸೊ ಮತ್ತೆ ರಿಕವರ್ ಮಾಡಬೇಕು ಪೋಷಕಾಂಶನೆಲ್ಲ, ನಾವು ಮತ್ತೆ ನಿರ್ವಹಣೆ ಮಾಡಬೇಕು ಅಂತಂದ್ರೆ ಆ ಹಂತದಲ್ಲಿ ರೈತ ಏನ್ ಮಾಡ್ಬೇಕು?
ಹ್ಮ್ ಓಕೆ ಓಕೆ ಒಂದು ಆ ಸಂದರ್ಭದಲ್ಲಿ ಓಕೆ ರೈತ ಎಸ್ ಎ ಪ್ರಿಪ್ರೇಟರಿ ಓಕೆ ಪೂರ್ವ ಸಿದ್ಧತೆಯಾಗಿ ಓಕೆ ನೀವು ಯಾವುದೇ ಬೆಳೆಯನ್ನ ದಯಮಾಡಿ ಹಾಕುವಂಥ ಸಂದರ್ಭದಲ್ಲಿ ಮೊದಲು ಅದಕ್ಕೊಂದು ಇನ್ಸೂರೆನ್ಸ್ ಅಂತಕ್ಕಂಥದ್ದನ್ನ ಮಾಡಿಸ್ಕೊಳ್ಳಿ. ಜೀವ ವಿಮೆ ಅಂತ ನಾವು ಹೇಳ್ತೀವಿ, ಯಾಕೆ ಬೆಳೆ ವಿಮೆ ಅಂತ ಕರಿತೀವಿ. ಸೊ ಕೃಷಿ ಇಲಾಖೆಯ ಓಕೆ ನಮ್ಮಲ್ಲಿ ಎಲ್ಲಿ ರೈತ ಸಂಪರ್ಕ ಕೇಂದ್ರಗಳಿದ್ದಾವೋ ಆ ಲೈತ್ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ಓಕೆ ಇಂತಿಂಥ ಬೆಳೆಗೆ ಇಷ್ಟಿಷ್ಟು ಅನ್ನ ಇದನ್ನ ತ ಏನೋ ಇನ್ಸೂರೆನ್ಸ್ ಫೀಸ್ ಅಮೌಂಟ್ ಇರುತ್ತೆ, ಆ ಅಮೌಂಟನ್ನು ಪೇ ಮಾಡೋದ್ರ ಮುಖಾಂತರ ರೈತ ಬಾಂಧವರು ಇನ್ಸೂರೆನ್ಸನ್ನು ಮಾಡಿಸ್ಕೊಳ್ಳಿ.
ಹೌದು ಹೌದು.
ಬೆಳೆ ವಿಮೆಯನ್ನು ಮಾಡ್ಕೊಂಡಂಥ ಸಂದರ್ಭದಲ್ಲಿ ಬರ ಬಂತು ಅಂತಂದ್ರೆ ನಿಮ್ಗೆ ಈಗ ಫ್ರೂಟ್ I D ಕೊಟ್ಟಿರ್ತಾರೆ. ಸೊ ಯಾವ ಪ್ರದೇಶದಲ್ಲಿ ಬರ ಆಗಿರುತ್ತೋ ಆಟೋಮೆಟಿಕ್ ಆಗಿ ನೀವಿರ್ತಕ್ಕಂಥ ಬೆಳೆಯನ್ನು ನೋಡ್ಕೊಂಡು ಆಟೋಮೆಟಿಕ್ ಆಗಿ ನಿಮ್ಗೆ ಇನ್ಸೂರೆನ್ಸ್ ಬರಲಿಕ್ಕೆ ಅನುಕೂಲ ಆಗುತ್ತೆ. ಎರಡನೇದು, ನೀವು ಕೃಷಿ ಇಲಾಖೆಯನ್ನು ದಯಮಾಡಿ ಕಾಂಟ್ಯಾಕ್ಟ್ ಮಾಡಿ. ಕೃಷಿ ಇಲಾಖೆಯಲ್ಲಿ ನಿಮ್ಮ ಕೃಷಿ ಇಲಾಖೆ, ತೋಟಗಾರಿಕಾ ಇಲಾಖೆ ಅಥವಾ ರೇಷ್ಮೆ ಇಲಾಖೆಗಳೇನಿದಾವೆ, ಕೃಷಿ ಸಂಬಂಧಿತ ಇಲಾಖೆಗಳಲ್ಲಿ ರೈತ ಬಾಂಧವರಿಗೆ ಕೊಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಆ ಸಂದರ್ಭದಲ್ಲಿ ವಿತರಣೆ ಮಾಡಲಿಕ್ಕೆ ಒಂದಷ್ಟು ಸವಲತ್ತುಗಳಿರ್ತವೆ. ಗೊಬ್ಬರಗಳಿರ್ಬೋದು ಅಥವಾ ಬೀಜಗಳ ಬೆಳೆ ಆಗ್ಲೇ ಇಲ್ಲ ಹೊರಟಾಯ್ತು ಅಂತಂದ್ರೆ ಬೇರೆ ಬೆಳೆನ ಬಿತ್ತನೆ ಮಾಡಬೇಕು ಅಂದ್ರೆ ಅಲ್ಲಿ ಸೂಕ್ತವಾದಂಥ ಬಿತ್ತನೆ ಬೀಜಗಳಿರ್ಬೋದು. ಸೊ ಅವುಗಳನ್ನ ಸಹಾಯಧನದ ಮುಖಾಂತರ ಕೊಡ್ಲಿಕ್ಕೆ ಅನುಕೂಲ ಅನುಕೂಲವನ್ನ ಸರ್ಕಾರ ಮಾಡಿರುತ್ತೆ. ಸೊ ಆ ಸಹಾಯಧನವನ್ನ ಕೂಡ ರೈತ ಬಾಂಧವರು ಬಳಸ್ಕೊಳ್ಳಿಕ್ಕೆ ಒತ್ತನ್ನು ಕೊಡ್ತಕ್ಕಂಥದ್ದು ಬಹಳ ಸೂಕ್ತ.
ಹ್ಮ್ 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 ಇದಲ್ಲದೆ ಇದಲ್ಲದೆ ಹೊರತಾಗಿ ಸರ್ಕಾರ ಈ ಫ್ಲಡ್ ಬಂದಿರುವಂತ ಸಂದರ್ಭದಲ್ಲಿ ಆ ರೈತಾಪಿ ಕು- ಕುಟುಂಬಕ್ಕೆ ಮತ್ತೆ ಆ ಕೃಷಿ ಭೂಮಿಗೆ ಏನಾದ್ರೂ ಸಹಾಯಧನವಾಗಿ ಏನಾದ್ರೂ ಕೊಡ್ತಾರಾ?
ಹ್ಮ್ ಹ್ಮ್ ಖಂಡಿತ. ಬೆಳೆ ನೆರೆ ಬಂದಂಥ ಸಂದರ್ಭದಲ್ಲಿ ನೆರೆಯ ಪ್ರಮಾಣಕ್ಕನುಗುಣವಾಗಿ ಸರ್ಕಾರ ಕೂಡ ಪರಿಹಾರವನ್ನು ಘೋಷಿಸುತ್ತೆ.
ಹೌದು.
ಓಕೆ, ಆ ಪರಿಹಾರವನ್ನು ನೇರವಾಗಿ ತಹಸೀಲ್ದಾರ್ ಕಚೇರಿಯ ಮುಖಾಂತರ ರೈತರಿಗೆ ಅದನ್ನು ತಲುಪಿಸುವಂಥ ಕಾರ್ಯ ನಡೆಯುತ್ತದೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಸೊ ಆ ಒಂದು ಪ್ರಯೋಜನವನ್ನು ರೈತ ಬಾಂಧವರು ಬಳಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಇದ್ರ ಜೊತೆಗೆ ದೀರ್ಘಾವಧಿನಲ್ಲಿ ಓಕೆ ದೀರ್ಘಾವಧಿನಲ್ಲಿ ನೆರೆಯ ಪರಿಹಾರಕ್ಕೆ ನೆರೆಯನ್ನು ಸಂತೃ ಕಡಿಮೆ ಮಾಡೋಕೆ ನಿಟ್ಟಿನಲ್ಲಿ ಸರ್ಕಾರ ಕೂಡ ಅನೇಕ ಯೋಜನೆಗಳನ್ನ ಹಾಕೊಂಡಿರುತ್ತೆ. ಸೊ ಅದರಲ್ಲಿ ಉದಾಹರಣೆಗೆ ಹೇಳ್ಬೋದಾದ್ರೆ ಕೆಲವೊಂದು ಭಾಗದಲ್ಲಿ ಅಣೆಕಟ್ಟುಗಳು ಅಥವಾ ಕೆರೆಕಟ್ಟೆಗಳನ್ನು ಅಭಿವೃದ್ಧಿ ಪಡಿಸ್ಕೊಳ್ತಕ್ಕಂಥದ್ದು.
ಹ್ಮ್ ಹ್ಮ್
ಈಗ ನಮಗೆ ನೆರೆ ಬರೋದು ಬರೋದಕ್ಕೆ ಮತ್ತೊಂದು ಪ್ರಮುಖ ಕಾರಣ ಅಂತಂದ್ರೆ ನಮ್ಮಲ್ಲಿ ಸಾಕಷ್ಟು ಕೆರೆಕಟ್ಟೆಗಳಿದ್ದಾವೆ. ಕೆರೆಕಟ್ಟೆಗಳಲ್ಲಿ ಹೂಳು ತುಂಬಿಕೊಂಡು ಹೂಳೆ ಹೂಳನ್ನ ಎತ್ತ ಹೂಳನ್ನ ಎತ್ತದೆ ನೀರಿನ ಸಂಗ್ರಹಣಾ ಸಾಮರ್ಥ್ಯ ಕಡಿಮೆ ಇರುತ್ತೆ.
ಹ್ಮ್
ಸ್ವಲ್ಪ ನೀರು ಬಂತು ಅಂದ್ರೆ ಕೆರೆಯಿಂದ ನಮಗೆ ನೆರೆ ಬರುವಂತ ಸಾಧ್ಯತೆ ಇರುತ್ತೆ.
ಹೌದು ಹೌದು.
ಸೊ ಅಂತ ಒಂದು ಕಾರ್ಯಕ್ರಮಕ್ಕೆ ಈಗ ಉದ್ಯೋಗ ಖಾತ್ರಿ ಯೋಜನೆಯಲ್ಲೂ ಕೂಡ ಸರ್ಕಾರ ಸಾಕಷ್ಟು ಸವಲತ್ತನ್ನು ಕೊಟ್ಟು ಆ ಹೂಳನ್ನ ಎತ್ತಿಸುವಂತ ಕಾರ್ಯವನ್ನ ಮಾಡ್ತಾ ಇರುತ್ತೆ. ಈ ಪಂಚಾಯಿತಿಯ ಮುಖಾಂತರ ರೈತ ಬಾಂಧವರು ತಾವು ತಮಗೆ ಬೇಕು ತಲುಪಬೇಕಾಗಿರ್ತಕ್ಕಂಥ ಆ ಪ್ರಯೋಜನವನ್ನ ಪಂಚಾಯಿತಿಯನ್ನ ಕಾಂಟ್ಯಾಕ್ಟ್ ಮಾಡೋದ್ರ ಮುಖಾಂತರ ಆ ಥರದ ಕೆಲಸ ಕಾರ್ಯಗಳನ್ನ ಮೊದಲೇ ಮಾಡಿಸ್ಕೊಳ್ತಕ್ಕಂಥದ್ದು ಕಡೆ ರೈತ ಬಾಂಧವರು ಒತ್ತನ್ನ ಕೊಟ್ಟರೆ ಸೊ ಈ ನೆರೆಯ ಹಾವಳಿಯನ್ನ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್. Thank you sir, thank you so much. ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆಸ್ ಅ ಹವಾಮಾನ ಇಲಾಖೆಯ ಮುಖ್ಯಸ್ಥರಾಗಿ ಸಾಕಷ್ಟು ವಿಚಾರವನ್ನ ತಿಳಿಸ್ಕೊಟ್ರಿ. ಫೈನಲ್ ಆಗಿ ಕಾರ್ಯಕ್ರಮದ ಅಂತ್ಯದಲ್ಲಿ ನಮ್ಮ ರೈತ ಬಾಂಧವರಿಗೆ ತಿಳಿಸೋದೇನಾದ್ರು?
ಖಂಡಿತ ರೈತ ಬಾಂಧವರೇ, ಇವತ್ತು ನೆರೆ ಅಂತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಒಂದು ಶಾಪವಾಗಿ ಮಾರ್ಪಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಹವಾಮಾನ ಬದಲಾವಣೆಯಿಂದ ಆಗ್ತಕ್ಕಂಥ ಮಳೆ ವ್ಯತ್ಯಾಸದಿಂದ ನಮ್ಗೆ ಏನು ಒಂದೇ ಟೈಮಲ್ಲಿ ಮಳೆ ಬರ್ರಂತ ಊದ್ಬಿಡುತ್ತೋ ಆಗ ನೆರೆ ಬರ್ತಕ್ಕಂಥದ್ದು ಸಾಮಾನ್ಯವಾಗಿರುತ್ತೆ. ನೆರೆಗೆ ಅಂಜಬೇಕಾಗಿಲ್ಲ. ಓಕೆ, ಏನು ಮಾಡೋಕ್ಕಾಗದೆ ಅದು ಪ್ರಕೃತಿಯ ಒಂದು ಇದಾಗಿರೋದ್ರಿಂದ ಅದನ್ನು ನಾವು ಸ ನಾವು ಸಹಿಸ್ಕೊಳ್ಳೇಬೇಕು ಮತ್ತು ಅದಕ್ಕೆ ತಕ್ಕಾಗಿ ಹೊಂದಾಣಿಕೆಯನ್ನು ಮಾಡ್ಕೊಳ್ಳೇಬೇಕಾಗತ್ತೆ. ಆ ನಿಟ್ಟಿನಲ್ಲಿ ದಯಮಾಡಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಈ ಪೂರ್ವ ಸಿದ್ಧತೆಯ ಚಟುವಟಿಕೆಗಳು ನಾವೇನು ಮಾಡಿದ್ವೋ ದಯಮಾಡಿ ಆದಷ್ಟು ಒತ್ತನ್ನು ಕೊಡಿ, ಆದಷ್ಟು ಗಿಡ ಮರಗಳನ್ನು ದಯಮಾಡಿ ಬೆಳೆಸಿ. ಓಕೆ, ಗಿಡ ಮರಗಳಿದ್ರೆ ಮಳೆಯನ್ನು ಕಂಟ್ರೋಲ್ ಮಾಡ್ತವೆ, ಜೊತೆಗೆ ನಮಗೆ ಬರವನ್ನು ತಡ್ಕೊಳ್ಳೋ ಶಕ್ತಿಯನ್ನು ಕೊಡ್ತವೆ, ಜೊತೆಗೆ ನೆರೆಯನ್ನು ತಡ್ಕೊಳ್ಳೋ ಶಕ್ತಿಯನ್ನು ಕೂಡ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಅದ್ರ ಜೊತೆಗೆ ನೀವು ಯಾವ ಬೆಳೆಯನ್ನು ಹಾಕ್ತಿರೋ ಕಂಪಲ್ಸರಿ ದಯಮಾಡಿ ಬೆಳೆ ವಿಮೆಯನ್ನು ಮಾಡಿಸಿ. ಬೆಳೆ ವಿಮೆಯನ್ನು ಮಾಡಿಸೋದ್ರ ಜೊತೆಗೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನು ಬಳಸ್ಕೊಂಡು ಸುಖವಾದ ಜೀವನವನ್ನು ಮಾಡಲಿ ಅಂತ ರೈತ ಬಾಂಧವರಲ್ಲಿ ನಾನು ಹಾರೈಸ್ತೀನಿ. ಧನ್ಯವಾದಗಳು.
Thank you sir, thank you sir, thank you so much.
ಧನ್ಯವಾದಗಳು. Thank you
ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಾಕಷ್ಟು ವಿಚಾರವನ್ನ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದ.
thank you. ನಮಸ್ತೆ.